ಹಲೋ ಎವ್ರಿವನ್, 43ನೇ ಪ್ರಶ್ನೆಯನ್ನ ನೋಡೋಣ. ಕೆಳಗಿನ ರಾಸಾಯನಿಕ ಕ್ರಿಯೆಯ ಸಮೀಕರಣಗಳನ್ನು ಗಮನಿಸಿ ಕೇಳಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಅಯೋಡಿನ್ ಟಿಂಕ್ಚರ್ನಲ್ಲಿ ಬಳಸುವ ಹೈಡ್ರೋಕಾರ್ಬನ್ನ ಸಂಯುಕ್ತ. ಅಯೋಡಿನ್ ಟಿಂಕ್ಚರ್ ಅಂತ ಅಂದ್ರೆ ಇದು ಒಂದು ಮಿಶ್ರಣ. ಯಾವುದರ ಮಿಶ್ರಣ ಅಂತ ಅಂದ್ರೆ ಅಯೋಡಿನ್, ನೀರು ಮತ್ತೆ ಎಥೆನಾಲ್ ಮಿಶ್ರಣ ಆಗಿರುತ್ತೆ. ಈ ಮಿಶ್ರಣವನ್ನ ಅಯೋಡಿನ್ನ ಟಿಂಕ್ಚರ್ ಅಂತ ಕರೀತಾರೆ. ಸೊ ಈ ಒಂದು ಮಿಶ್ರಣದಲ್ಲಿ ಹೈಡ್ರೋಕಾರ್ಬನ್ನ ಸಂಯುಕ್ತ ಉಪಯೋಗ ಆಗ್ತಾ ಅಥವಾ ಇನ್ವಾಲ್ವ್ ಆಗಿರೋದು ಅಂತ ಅಂದ್ರೆ ಅದು ಈ ಸಂಯುಕ್ತ ಆಗಿದೆ, ಅಂದ್ರೆ ಇಥೆನಾಲ್ ಹೈಡ್ರೋಕಾರ್ಬನ್ ಸಂಯುಕ್ತ ಆಗಿದೆ. ಹಾಗಾಗಿ ಇಲ್ಲಿ ನಾವು C2H5OH ಅನ್ನ ನಾವು ನೋಡಬಹುದು. ಅಯೋಡಿನ್ನ ಟಿಂಕ್ಚರ್ ನಲ್ಲಿರುವಂತಹ ಹೈಡ್ರೋಕಾರ್ಬನ್ ಸಂಯುಕ್ತ ಅಂತ ಅಂದ್ರೆ ಅದು ಎಥೆನಾಲ್ ಆಗಿರುತ್ತೆ. ಆದ್ರೆ ಯಾವಾಗ ಈ ಎಥೆನಾಲ್ ಅನ್ನ ಸಾಂದ್ರೀಕೃತ ಅಥವಾ ಸಾರ ಇರುವಂತಹ ಸಲ್ಫ್ಯೂರಿಕ್ ಆಮ್ಲದ ಜೊತೆಗೆ ವರ್ತಿಸುತ್ತೋ ಅಲ್ಲಿ ನೀರಿನ ಅಣು ಹೊರ ಹಾಕಲ್ಪಡತ್ತೆ. ಅಂದ್ರೆ ಈ ಸಲ್ಫ್ಯೂರಿಕ್ ಆಮ್ಲ ಏನ್ ಮಾಡತ್ತೆ, ಇದರಲ್ಲಿರುವಂತಹ ನೀರಿನ ಅಣುವನ್ನ ತೆಗೆದು ಹಾಕ್ಬಿಡತ್ತೆ. ಹಾಗಾಗಿ ಇಲ್ಲೇನಾಗತ್ತೆ, ಇಲ್ಲಿ ನೀರಿನ ಅಣು ಹೋಯ್ತು ಅಂತ ಅಂದ್ರೆ H2O ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ, H2O separate ಆಗಿರೋದು. ಸೊ ಇದರಿಂದ ನೀರಿನ ಅಣು ಹೊರಗಡೆ ಹೋಯ್ತು ಅಂದ್ರೆ ಉಳ್ಕೊಂಡಿರೋದು C2H4. C2H4 ಅಂತ ಅಂದ್ರೆ ಏನು? ಈಥೀನ್ ಅಲ್ವಾ? C2H4 ಅಂತ ಅಂದ್ರೆ ಅದು ಈಥೀನ್ ಆಗಿರತ್ತೆ. ಸೊ ನಮ್ಮ ಎ ಉತ್ಪನ್ನ ಎ ಅಂತ ಅಂದ್ರೆ ಅದು ಈಥೀನ್ ಆಗಿರತ್ತೆ. ಹಾಗೆ ಈ ಈಥೀನ್ ಅದರ ಜೊತೆನಲ್ಲಿ ನಿಕ್ಕಲ್ ಮತ್ತೆ ಹೈಡ್ರೋಜನ್ ಅನ್ನ ವರ್ತಿಸಿದಾಗ ಏನಾಗತ್ತೆ, ಇಲ್ಲಿ ಹೈಡ್ರೋಜನ್ನ ಸೇರ್ಪಡೆ ಆಗತ್ತೆ. ಅಂದ್ರೆ ಇದು ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಆಗಿದೆ ಅಲ್ವಾ, ಇಲ್ಲಿ ದ್ವಿಬಂಧ ಇದೆ. ಸೊ ಹೈಡ್ರೋಜನ್ನ ಸೇರ್ಪಡೆ ಆಗ್ತಾ ಇದೆ ಅಂತ ಅಂದ್ರೆ ಎರಡೂ ಕಾರ್ಬನ್ನಿಗೂ ಒಂದೊಂದು ಹೈಡ್ರೋಜನ್ ಸೇರ್ಕೊಂಡು ಇಲ್ಲಿ ದ್ವಿಬಂಧ ಇರೋದು ಏಕಬಂಧವಾಗಿ ಪರಿವರ್ತನೆ ಆಗತ್ತೆ. ಹೈಡ್ರೋಜನ್ ಸೇರ್ಪಡೆ ಆದಾಗ ಏಕಬಂಧ ಆಗಿ ಪರಿವರ್ತನೆ ಆಗತ್ತೆ. ಇದು C2H4 ಇರೋದು CH3CH3 ಅಂದ್ರೆ C2H6 ಆಗಿ ಪರಿವರ್ತನೆ ಆಗತ್ತೆ. ಸೊ ಇಲ್ಲಿ A C2H4 ಆದ್ರೆ ಹೈಡ್ರೋಜನ್ನ ಸೇರ್ಪಡೆ ಆಗಿ ಅದೇನಾಗ್ತಾ ಇದೆ, C2H6 ಆಗಿ ಬದಲಾಗ್ತಾ ಇದೆ. ಸೊ ಈಥೇನ್ ನಮ್ಮ ಬಿ ಆಗಿರತ್ತೆ.
ಎ ಸಂಯುಕ್ತ C2H4 ಆದ್ರೆ ಬಿ C2H6 ಆಗಿರತ್ತೆ. ಇದು ಅಪರ್ಯಾಪ್ತ. ಹಾಗೆ ಇದು ಬಿ ಪರ್ಯಾಪ್ತ ಆಗಿರತ್ತೆ, ಪರ್ಯಾಪ್ತ ಹೈಡ್ರೋಕಾರ್ಬನ್ ಆಗಿರತ್ತೆ.